ಸರ್ಕಾರ
ಸರ್ಕಾರ
ಸರ್ಕಾರವಂತೆ ಸರ್ಕಾರ
ಸರ್ಕಾರ ನ್ಯಾಯ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ,
ಎಲ್ಲೋ ತನಕ ಹೋರಾಟ,
ಎಲ್ಲಿ ತನಕ ಹೋರಾಟ,
ಎಲ್ಲೋ ತನಕ ಹೋರಾಟ, ನ್ಯಾಯ ಬೇಕು.
ಬೇಕೇ ಬೇಕು. ಕಬ್ಬಿಗೆ ಬೆಂಬಲವನ್ನ ಬೆಲೆ.
ನಾಗರಿಕ ಬಂಧುಗಳೇ, ಇವತ್ತು ಮೈಸೂರು ಜಿಲ್ಲೆಯಾದ್ಯಂತ ಬೆಳಗಾವಿಯಲ್ಲಿ ಏನು ಕಬ್ಬು ಬೆಳೆಗಾರರು ಎಂಟು ದಿನಗಳಿಂದ ಟನ್ನಿಗೆ ಮೂರುವರೆ ಸಾವಿರವನ್ನ ಕೊಡಬೇಕು ಅಂತೇಳಿ ಹೋರಾಟವನ್ನ ಮಾಡ್ಕೊ ಬರ್ತಾ ಇದ್ದಾರೆ.
ವಿಜೇಂದ್ರಣ್ಣ
ಕಿವಿ ಮೂಗು ಇಲ್ಲದ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ರೈತ ಹೋರಾಟಗಾರರಿಗೆ ಒಂದು ಕಿಮ್ಮತ್ತು ಕೊಡದೆ ದುರಂಕಾರ ವರ್ತನೆಯಿಂದ ನಡೀತಾ ಇದ್ದಾರೆ. ಅದರ ವಿರುದ್ಧ ಅವರನ್ನು ಅವರನ್ನು ಬೆಂಬಲಿಸಿ ಇವತ್ತು ನಾವು ಮೈಸೂರು ಜಿಲ್ಲೆಯ ಎಲ್ಲ ತಾಲೂಕು ಕೇಂದ್ರಗಳ ಹೆದ್ದಾರಿಯನ್ನ ಬಂದ್ ಮಾಡುವ ಮುಖಾಂತರ ಅವರಿಗೆ ಬೆಂಬಲವನ್ನ ಸೂಚಿಸ್ತಾ ಇದ್ದೇವೆ. ಇನ್ನೇನಾದ್ರೂ ನೀವು ಸರ್ಕಾರ ರೈತರಿಗೆ ಮೂರುವರೆ ಸಾವಿರ ರೂಪಾಯಿ ನೀವು ಕೊಡ್ಲಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಮೈಸೂರು ಜಿಲ್ಲೆ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಮತ್ತು ನಗರವನ್ನ ಬಂದ್ ಮಾಡುವ ದಿಕ್ಕಿನಲ್ಲಿ ನಾವು ಆಲೋಚನೆ ಮಾಡ್ತಾ ಇದ್ದೇವೆ. ಸರ್ಕಾರದವರು ಇದನ್ನ ಮನಗಂಡು ಏನು ಕಷ್ಟಪಟ್ಟು ಏನ್ ಬೆಳೀತಾ ಇದ್ದಾರೆ ಆ ರೈತರಿಗೆ ಮೂರುವರೆ ಸಾವಿರ ಕೇಳ್ತಾರಂತದ್ದು. ಮೂರುವರೆ ಸಾವಿರ ಯಾವ ಲೆಕ್ಕಕ್ಕೂ ಇಲ್ಲ. ಅದು ನಮ್ಮ ಬೇಡಿಕೆ ಇರೋದು ನಾಲ್ಕು ಸಾವಿರದ ಎಂಟುನೂರು, ಆದ್ರೆ ನಾವು ಮೂರುವರೆ ಸಾವಿರ ಕೇಳ್ತಾ ಇದೀವಿ. ಅದನ್ನ ನೀವು ಕೊಡ್ಲಿಲ್ಲ ಅಂತಂದ್ರೆ ನಿಮ್ಗೆ ಉಗ್ರವ ಉಗ್ರವಾದ ಪ್ರತಿಭಟನೆ. ಮೈಸೂರು ಜಿಲ್ಲೆ, ಮೈಸೂರು ಜಿಲ್ಲೆ. Thank you.
ಸಾಕಟ್ ಮಾಡಿ ಮಾತಾಡಿ ಪ್ರಮಾಣ ನೀವು.
ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ, ರೈತರಿಗೆ ವಂಚಿಸುತ್ತಿರುವ ಕೇಂದ್ರ ಮತ್ತು ಸರ್ಕಾರಕ್ಕೆ, ಕಬ್ಬಿಗೆ ಮೂರುವರೆ ಸಾವಿರ ಕೊಡಲಾಗದ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ, ರೈತರಿಗೆ ಕಣ್ಣಿಗೆ ಮರುಸುತ್ತಿರುವ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ, ರೈತ ವಿರೋಧಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ನಮ್ಮ ಬೆಂಬಲ, ನಮ್ಮ ಬೆಂಬಲ.
ಅಧಿಕಾರ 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 ಅಧಿಕಾರ. ರೈತರಿಗೆ ಬೆಂಬಲ.
ಬೆಳಗಾವಿಯಲ್ಲಿ ನಡೆಯುತ್ತಿರುವ ಕಬ್ಬು ಹೋರಾಟಕ್ಕೆ, ಬೆಳಗಾವಿಯಲ್ಲಿ ನಡೆಯುತ್ತಿರುವ ಕಬ್ಬು ಬೆಳೆಗಾರ ಹೋರಾಟಕ್ಕೆ, ರೈತ ವಿರೋಧಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ, ಕಬ್ಬಿಗೆ ವೈಜ್ಞಾನಿಕ ಬೆಲೆ ಕೊಡಲಾಗದ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ, ರೈತರಿಗೆ ಮೋಸ ಮಾಡುತ್ತಿರುವ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ, ರೈತರಿಗೆ ಬೆನ್ನು ಮೂಳೆಯನ್ನು ಮುರಿಯುತ್ತಿರುವ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ, ರೈತರ ಧೋರಣೆಯನ್ನು ಖಂಡಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು.
ಜಯವಾಗಲಿ, ಜಯವಾಗಲಿ. ಅಧಿಕಾರ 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 ಬೇಕು.
ರೈತ ವಿರೋಧಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ.
ಅಧಿಕಾರ.
Thank you ಪಾಪ.
ಇವತ್ತು ಇಲವಾಲದಲ್ಲಿ ಬೆಳಗಾವಿಯಲ್ಲಿ ನಡೀತಿರುವಂತ ಕಬ್ಬು ಗೆಳೆ ಬೆಳೆಗಾರರ ಹೋರಾಟಕ್ಕೆ ಬೆಂಬಲಿಸಿ ಇವತ್ತು ನಾವು ಇಲವಾಲದಲ್ಲಿ ರಸ್ತೆ ತಡೆ ಮಾಡುವ ಮುಖಾಂತರ ನಾವು ಅವರಿಗೆ ಬೆಂಬಲವನ್ನ ಸೂಚಿಸ್ತಾ ಇದೀವಿ. ಇವತ್ತು ರೈತರು ಏಳು ದಿನದಿಂದ ಕಬ್ಬಿಗೆ ನಿಗದಿಯಾದಂತ ಮೂರುವರೆ ಸಾವಿರ ಬೆಲೆಯನ್ನ ಕೊಡಬೇಕಂತ ನಿರಂತರವಾಗಿ ಹಗಲು ಇರುಳು ಊಟ ಮಾಡದಂತೆ ಧರಣಿ ಮಾಡ್ತಿದ್ರು ಸಹ ರಾಜ್ಯ ಸರ್ಕಾರ ಯಾವುದಕ್ಕೂ ಸ್ಪಂದಿಸದೆ ಇವತ್ತು ರೈತ ವಿರೋಧಿ ಆಡಳಿತವನ್ನ ನಡೆಸಲು ರಾಜ್ಯದಲ್ಲಿ ಹೊರಟಿದೆ. ಈ ಒಂದು ರಾಜ್ಯ ವಿರೋಧಿ ಸರ್ಕಾರವನ್ನ ಕರ್ನಾಟಕದಾದ್ಯಂತ ರೈತ ಸಂಘ ಇವತ್ತು ಪ್ರತಿಭಟನೆ ಮಾಡುವ ಮುಖಾಂತರ ಒಂದು ಎಚ್ಚರಿಕೆಯನ್ನ ಕೊಡ್ತಾ ಐತೆ. ಈ ಇವತ್ತು ಏನು ಇವತ್ತು ರಸ್ತೆ ತಡೆ ಮಾಡುವ ಮುಖಾಂತರ ಒಂದು ಎಚ್ಚರಿಕೆಯನ್ನ ಕೊಡ್ತಾ ಇದೀವಿ. ಈ ಕೂಡಲೇ ರಾಜ್ಯ ಸರ್ಕಾರ ಎಚ್ಚೆತ್ಕೊಂಡು ರೈತರಿಗೆ ನಾವು ದರ ನಿಗದಿ ಮಾಡಿರುವ ಮೂರುವರೆ ಸಾವಿರ ಬೆಲೆಯನ್ನ ಕೂಡಲೇ ಸಂಪುಟ ಸಭೆಯಲ್ಲಿ ಅನುಮೋದನೆ ಕೊಟ್ಟು ರೈತರಿಗೆ ಒಂದು ಬೆಂಬಲವಾದ ಬೆಲೆಯನ್ನು ಕೊಟ್ಟು ರೈತರ ಬೆಂಬಲಿಸಬೇಕು ಅಂತ ನಾನು ಈ ಮುಖಾಂತರ ಕೇಳ್ಕತ್ತೇನೆ. ಹಾಗೂ ನಿರಂತರವಾಗಿ ಏಳು ದಿನದಿಂದ ನಡೀತಾ ಇದ್ರು ಯಾವುದೇ ತರದ ಸರ್ಕಾರ ಕ್ರಮ ಕೈಗೊಂಡಿಲ್ಲ ಇವತ್ತು. ಆದ್ರಿಂದ ಈ ಒಂದು ಹೋರಾಟವನ್ನ ಇನ್ನೂ ಉಗ್ರ ರೂಪದಲ್ಲಿ ಚಳುವಳಿ ಮಾಡುವ ಮುಖಾಂತರ ಸರ್ಕಾರ ಮಲಗಿರುವ ಸರ್ಕಾರವನ್ನ ಎದ್ ಎದ್ದೇಳಿಸ್ಬೇಕು ಅಂತ ಈ ಸಂಘಟನೆ ಮುಖಾಂತರ, ರೈತ ಸಂಘಟನೆ ಮುಖಾಂತರ ನಾನು ಆಗ್ರಹಿಸ್ತೇನೆ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ,
ಎಲ್ಲೋ ತನಕ ಹೋರಾಟ,
ಎಲ್ಲಿ ತನಕ ಹೋರಾಟ?
ಎಲ್ಲೋ ತನಕ ಹೋರಾಟ, ನ್ಯಾಯ ಬೇಕು.
ಬೇಕೇ ಬೇಕು. ರೈತರಿಗೆ ಬೆಂಬಲ ಕೊಡದ ರಾಜ್ಯ ಸರ್ಕಾರಕ್ಕೆ, ಕಬ್ಬಿಗೆ ಬೆಂಬಲ ಬೆಲೆ ಕೊಡದ ರಾಜ್ಯ ಸರ್ಕಾರಕ್ಕೆ, ರೈತರ ಧೋರಣೆ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ, ರೈತರನ್ನು ವಂಚನೆ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು.
ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ನ್ಯಾಯ ಬೇಕು.
ಎಲ್ಲಿ ತನಕ ಹೋರಾಟ, ಎಲ್ಲಿ ತನಕ ಹೋರಾಟ?
ಎಲ್ಲೋ ತನಕ ಹೋರಾಟ, ಎಲ್ಲೋ ತನಕ ಹೋರಾಟ.
ವಿಶ್ವಕ್ಕೆ ಅನ್ನ ನೀಡುವ ಅನ್ನದಾತನ ಹೋರಾಟಕ್ಕೆ, ವಿಶ್ವಕ್ಕೆ ಅನ್ನ ನೀಡುವ ಅನ್ನದಾತನ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಜಯವಾಗಲಿ, ಜಯವಾಗಲಿ, ಜಯವಾಗಲಿ. ನ್ಯಾಯ ಬೇಕು, ನ್ಯಾಯ ಬೇಕು.
ಮಾತಾಡಿ.
ಬಂಧುಗಳೇ, ಇವತ್ತು ರಸ್ತೆ ತಡೆಯನ್ನು ಮಾಡ್ತಾ ಇರೋ ಕಾರ್ಯಕ್ರಮ ಅಂದ್ರೆ ನಮ್ಮ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ. ಕೇಂದ್ರ ಸರ್ಕಾರ ಮೂರುವರೆ ಸಾವಿರ ಫಿಕ್ಸ್ ಮಾಡಿದೆ ಅಂತ ಕೇಂದ್ರ ಸರ್ಕಾರ ಹೇಳುತ್ತೆ. ರಾಜ್ಯ ಸರ್ಕಾರ ನೋಡಿದ್ರೆ ಎರಡ್ ಸಾವಿರದ ಎಂಟುನೂರ ಒಂಬೈನೂರು ರೂಪಾಯಿ ನಮ್ಮ ರೈತರು ಕೊಡುತ್ತೆ. ನಮ್ಮ ರೈತರುಗಳು ಬೆಳೀತಾ ಇರೋದು ಬರೀ ಖರ್ಚಿಗೆ ಉಪ್ಪು ಬೂದಿ, ಆ ಕಳೆ ಕೀಳ್ಸಕ್ಕೆ, ಔಷಧಿ ಹೊಡೆಯಕ್ಕೆ ಇಡ್ಕಲ್ಲ. ಇವ್ರು ಮೂರುವರೆ ಸಾವಿರ ಕೊಡೋದು. ಅಲ್ಲಿ ಯಾಕ್ ಈ ರೈತರೆಲ್ಲ ಏನ್ ಮಾಡ್ತಾರೆ, ವ್ಯವಸಾಯ ಬಿಟ್ಬಿಡ್ತಾರೆ. ಇವಾಗ ಅನ್ನ ಅನ್ನ ಬೆಳೆದೇ ಬಿಟ್ಬಿಡ್ತಾರೆ. ಇವಾಗೆಲ್ಲ ಬಿಟ್ಬಿಟ್ಟೆ ರೈತರೆಲ್ಲ ವಲಸೆ ಹೋಯ್ತಾವ್ರೆ, ಬಾಳ ಬಿದ್ದವೆ, ವ್ಯವಸಾಯ ಮಾಡದೆ ಬಿಟ್ಬಿಡ್ತಾ ಇದಾರೆ ಎಲ್ಲ.
ಮಾತಾಡಿ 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 ಮಾತಾಡಿ.
ಐದ್ ಸಾವಿರ ಹತ್ ಸಾವಿರಕ್ಕೆ ವಲಸೆ ಹೋಯ್ತಾವ್ರೆ ನಗರಗಳಿಗೆ. ಇಲ್ಲಿ ನೋಡೋ ಈ ತರ ರೈತರುಗಳಿಗೆ ಮೋಸ ಮಾಡ್ತಾ ಇರೋದನ್ನ ಖಂಡಿಸಿ ನಾವಿಲ್ಲಿ ರಸ್ತೆ ತಡೆ ಮಾಡ್ತಾ ಇದೀವಿ. ಯಾಕಪ್ಪ ಅಂತ ಅಂದ್ರೆ ರೈತರಿಗೆ ಏನು ಸಿಗಲ್ಲ, ರೈ ವಲಸೆ ಹೋಯ್ತಾರೆ, ಇರೋ ಗದ್ದೆಗಳನ್ನೇ ಪಾಳ್ ಬಿಡ್ತಾವ್ರೆ, ಎಲ್ಲ ಹುಲ್ ಬೆಳಕ ನಿಂತವೆ, ಉಳರೇ ಗತಿ ಇಲ್ಲ. ಹೀಗೆ ಮಾಡ್ತಾ ಇದ್ರೆ ನಮ್ಮ ಪರಿಸ್ಥಿತಿ ಏನಾಯ್ತದೆ, ಮುಂದಿನ ಭವಿಷ್ಯ ತಿನ್ನಕ್ಕೆ ಅನ್ನ ಎಲ್ಲಿ ಸಿಗುತ್ತೆ ಅನ್ನೋದೇ ಗೊತ್ತಾಯ್ತಲ್ಲ. ಕೆಲವು ಕಡೆ ಎಲ್ಲ ಲಿಮಿಟ್ ಆಯ್ತವೆ, ಕೆಲವು ಕಡೆ ಎಲ್ಲ ಪಾಳು ಬೀಳ್ತಾವೆ. ಎಲ್ಲ ಮನೆಗಳು ಹೇಳ್ತಾವೆ, ಆಯ್ತಾಗ ಪಾಳು ಬೀಳ್ತಾವೆ, ತಿನ್ನೋ ಅನ್ನಕ್ಕೆ ಗತಿ ಇಲ್ದಂಗ ಆಯ್ತದೆ. ಈಗ ಸರ್ಕಾರ ಮೂರ್ ಸಾವಿರದ ಐನೂರು ರೂಪಾಯಿ ಏನ್ ನಿಗದಿ ಐತೆ ಅದನ್ನು ಕೊಡ್ತಾ ಇಲ್ಲ ಅಂದ್ರೆ ಗೊಬ್ಬರದ ಮೂಟೆ ಈಗ ಒಂದ್ ಸಾವಿರದ ಐನೂರು ರೂಪಾಯಿ ಇರ್ಬೇಕು. ಒಂದ್ ಸಾವಿರದ ಮುನ್ನೂರಿಂದ ಆ ಒಂದೂವರೆ ಸಾವಿರ ಅಲ್ಲ, ಒಂದ್ ಒಂದು ಮೂಟೆ.
ಸರ್ ನಮಸ್ಕಾರ.
ಆದ್ರೆ ನಮ್ದು ಒಂದು ಮೂಟೆಗೆ ನಮ್ದು ಒಂದು
ಮನವಿ ಪತ್ರ ರೆಡಿ ಮಾಡಿದ್ದೀರಾ?
ಡೆಪ್ಟಿ ತಹಸೀಲ್ದಾರರು.
ಟನ್ಗೆ ಎರಡ್ ಸಾವಿರದ ಎಂಟುನೂರು ರೂಪಾಯಿ.
ರೆಡಿ ಮಾಡಿದ್ದೀರಾ ಮನವಿ ಪತ್ರನ?
ಹಾಂ,
ಸರ್ ನಮಸ್ಕಾರ. ಆಯ್ತು. ಆದ್ರಿಂದ ದಯವಿಟ್ಟು ಈಗ ಚಿಕ್ಕದಾಗಿ ನಾವು ಕೊಡ್ತಾ ಇದ್ದೀವಿ, ಇನ್ನು ಮುಂದೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಸೈನ್ ಹಾಕ್ಸ್ಕೊಂಡಿದ್ದೀರಾ?
ಇದೇ ರೀತಿ ಹಿಂಗೆ ಮುಂದುವರೆದ್ರೆ ಉಗ್ರ ಹೋರಾಟ ಮಾಡ್ಬೇಕಾಗ್ತದೆ.
ನಾನು ಹಾಕ್ಸಿಲ್ರಪ್ಪ.
ನಮಸ್ಕಾರ.
ಫೋಟೋ ತೆಗೀರಿ, ಮನವಿ ಪತ್ರ ಕೊಡಿ ಅಂತ.
ಆಯ್ತು, ಮುಗೀತು. ಅವ್ರು ಬರ್ಲಿ ಅಂತ ವೇಟ್ ಮಾಡ್ತೀನಿ. ಸಾಕು, ಕೊಟ್ಬಿಡಿ
ಶೇಖರಣ ಬಿಡ,
ಕೊಟ್ಬಿಡಿ ಕೊಡ್ರಿ. ಯಾಕೆ ಸುಮ್ಮನೆ ಜಾಸ್ತಿ ಹೊತ್ತ ಇದು ಮಾಡ್ತಾರೆ.
ಏಯ್ ಪೆನ್ ಎತ್ತಲ್ಲ ಮರೆ.
ಬೆನ್ನು ಯಾರಿಗೂ ಕೊಟ್ಟಾಗ
ರೈಟ್ ರೈಟ್ ಬಿಡೋ ಸಾಕು.
ತಗೊಳ್ಳಿ ಪೆನ್ ತಗೊಳ್ಳಿ ಇಲ್ಲೇ.
ಸರಿ ಆಯ್ತು, ಕೊಡಿ ಈಗ.
ಮುಖ್ಯಮಂತ್ರಿಗಳಿಗೆ ಕರ್ನಾಟಕ ರಾಜ್ಯ ಸರ್ಕಾರ ಕರ್ನಾಟಕ ಮೈಸೂರು ತಾಲೂಕು ತಹಸೀಲ್ದಾರ್ ಅವರ ಮುಖಾಂತರ ಮಾನ್ಯರೇ, ಕಬ್ಬು ಬೆಳೆಗಾರರ ಸೂಕ್ತ ಬೆಲೆ ನಿಗದಿಪಡಿಸುವ ಬಗ್ಗೆ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಬೆಳಗಾವಿಯಲ್ಲಿ ನಡೆಯುತ್ತಿರುವ ರೈತರ ಹೋರಾಟಕ್ಕೆ ಬೆಂಬಲಿಸಿ ಈ ದಿನ ದಿನಾಂಕ ಏಳು ಹನ್ನೊಂದು ಇಪ್ಪತ್ತೈದರಂದು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಇಲವಾಲ ಗ್ರಾಮದ ಮೈಸೂರು ಹುಣಸೂರು ಮುಖ್ಯ ರಸ್ತೆಯಿಂದ ಮುಖಾಂತರ ಪ್ರತಿಭಟನೆ ಹಲವು ಹಕ್ಕುಗಳ ಒತ್ತಾಯಗಳೊಂದಿಗೆ ರಾಜ್ಯ ಸರ್ಕಾರಕ್ಕೆ ಮೈಸೂರು ತಾಲೂಕು ಘಟಕವು ಆಗ್ರಹಿಸುತ್ತದೆ. ಹಕ್ಕೊತ್ತಾಯಗಳು: ಕಬ್ಬಿಗೆ ಕಬ್ಬಿನ ಚೀ ಬೆಲೆಯನ್ನು ಮೂರು ಐ ಮೂರು ಸಾವಿರದ ಐನೂರರಿಂದ ನಾಲ್ಕು ಸಾವಿರವರೆಗೆ ನಿಗದಿಗೊಳಿಸಬೇಕು. ಹಳೆಯ ಕಬ್ಬಿನ ಬೆಲೆಯ ಬಾಕಿಯನ್ನು ಫಲಾನುಭವಿಗಳಿಗೆ ಶೀಘ್ರವೇ ನೀಡಬೇಕು. ಕಬ್ಬಿನ ಬೆಳೆಯನ್ನು ನಿಗದಿತ ಸಮಯದಲ್ಲಿ ಬೆಳೆಯನ್ನು ನಿಗದಿತ ಸಮಯದಲ್ಲಿ ಕಟಾವು ಮಾಡಿ ಹನ್ನೊಂದು ತಿಂಗಳ ಒಳಗೆ ಕಟಾವು ಮಾಡಬೇಕೆಂದು ಈ ಸಂಘಟನೆಯು ಇವತ್ತು ಮಾನ್ಯ ಉಪ ತಹಸೀಲ್ದಾರ್ ಅವರಿಗೆ ಅವ್ರ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಇವತ್ತು ಕಳುಹಿಸ್ಕೊಡ್ತಾ ಇದ್ದೇವೆ. ದಯಮಾಡಿ ಸರ್, ಇದ್ರ ಬಗ್ಗೆ ಒಂದೆರಡು ಮಾತಾಡ್ಗಳನ್ನ ಆಡಬೇಕು ಅಂತೇಳಿ ತಮಗೆ ಮನವಿ ಮಾಡ್ಕೊತಾ ಇದ್ದೀನಿ ಸರ್.
ಎಲ್ಲ ಇಲವಾಲ ಹೋಬಳಿಯ ಎಲ್ಲ ರೈತ ಬಂಧುಗಳಿಗೆ ಹಾಗೂ ನಮ್ಮ ಗ್ರಾಮಸ್ಥರಿಗೆ ಸರ್ಕಾರದ ಪರವಾಗಿ, ನಮ್ಮ ಇಲವಾಲ ನಾಡ ಕಚೇರಿ ಪರವಾಗಿ ಎಲ್ಲರಿಗೂ ಸ್ವಾಗತ ಕೋರ್ತಾ ಇದ್ದೀನಿ. ಈ ನಿಮ್ಮ ನೀವು ಕೊಟ್ಟಿರುವ ಬೇಡಿಕೆಯನ್ನು ಮಾನ್ಯ ತಹಸೀಲ್ದಾರ್ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಶಿಫಾರಸು ಮಾಡೋಕ್ಕೆ ಕಳಿಸ್ಕೊಡ್ತೀವಿ. ಹಾಗೂ ಇದ್ರ ಬಗ್ಗೆ ನಾವು ಎಲ್ಲರೂ ನೀವೆಲ್ಲ ಒಗ್ಗಟ್ಟಾಗಿ ಮಾಡ್ತಾ ಇರೋದಕ್ಕೆ ನಮಗೆ ತುಂಬ ಖುಷಿ ಆಗ್ತಾ ಇದೆ. ಏನಂತಂದರೆ ಎಲ್ಲ ಒಗ್ಗಟ್ಟಾಗಿ ಹೋರಾಟ ಮಾಡ್ಬೇಕು ನೀವು. ಒಬ್ಬೊಬ್ಬರೇ ಮಾಡಿದ್ರೆ ಹೋರಾಟ ಆಗಲ್ಲ. ಆಮೇಲೆ ಏನಂತಂದ್ರೆ ನೀವು ರಸ್ತೆ ತಡೆಗಿಂತ ಮಾಮೂಲಿ ಇದ್ರಲ್ಲಿ ಹೋಗಿ ಮಾನ್ಯ ಮುಖ್ಯಮಂತ್ರಿಗಳು ಮೈಸೂರು ಮ ನಮ್ಮ ಜಿಲ್ಲೆಯವರೇ ಮುಖ್ಯಮಂತ್ರಿಗಳಾದ್ರಿಂದ ತಾವು ಹೋಗಿ ಭೇಟಿ ಮಾಡಿ ಅವ್ರಿಗೆ ಇರೋ ನಿಮ್ಮ ನಮ್ಮಲ್ಲಿ ರೈತಲ್ಲಿರುವಂಥ ನೋವನ್ನು ಕ್ಲಿಯರ್ ಮಾಡಿ,
ಆಯ್ತು ಸರ್, ಮುಗೀತು ಮುಗೀತು.
ಇಲ್ಲ ರೈತಲ್ಲಿರುವ ನಿಮ್ಮ ನೋವನ್ನು ಕ್ಲಿಯರ್ ಮಾಡಿ ಮಾಡ್ಬೋದು. ಒಳ್ಳೇದಾಗ್ಲಿ. ಇದನ್ನ ನಾನು ತಲುಪಿಸ್ತೀನಿ ಎಲ್ಲರಿಗೂ, ರೈತರಿಗೆಲ್ಲರಿಗೂ ಒಳ್ಳೇದಾಗ್ಲಿ.
ಬರಪ್ಪ, ಇಟ್ಕೊಳ್ರಪ್ಪ. ಪ್ರಭಾಕರ್ ಬನ್ರಿ.
ತಗೊಳ್ಳಿ.
ಬನ್ನಿ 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 ಬನ್ನಿ, ಈ ಕಡೆ ಸ್ವಲ್ಪ, ಈ ಕಡೆ ಈ ಕಡೆ ಗೌಡ್ರೆ. Okay, thank you thank you sir, thank you sir.
ಘೋಷಣೆ ಹೋಗ್ಬಿಡಿ.
ಹಾಂ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಹಾ ಬನ್ರಪ್ಪ, ಈಗ ನಾವು ಅವಕಾಶ ಮಾಡ್ಕೊಡಿ, ಅವಕಾಶ ಮಾಡ್ಕೊಡ್ರಿ ಪ್ಲೀಸ್.
ಜಯವಾಗಲಿ, ಜಯವಾಗಲಿ. ಫೋನ್ ಕೊಡಿ ಅಣ್ಣ.
ಮಾಡಿದೀವಿ. ನಮ್ಮ ರೈತ ಕಬ್ಬು ಬೆಳೆಗಾರರಿಗೆ ಏನ್ ಅನ್ಯಾಯ ಆಗ್ತಾ ಇದೆ, ದೌರ್ಜನ್ಯ ಮಾಡ್ತಾ ಇದ್ದಾರೆ ಸರ್ಕಾರ ಮತ್ತೆ ಸಚಿವರು. ಸೂಕ್ತ ಬೆಲೆನ ನಿರ್ಧಾರ ಮಾಡಿರೋ ಬೆಲೆನ ಕೊಡ್ತಾ ಇಲ್ಲ. ಅದಕ್ಕೋಸ್ಕರ ಈ ರೀತಿ ಹೋರಾಟ ಮಾಡ್ತಾ ಇದೀವಿ. ಸಾರ್ವಜನಿಕರು ಯಾರು ಬೇಜಾರ್ ಮಾಡ್ಕೋಬೇಡಿ, ನೀವೆಲ್ಲ ನಮ್ಮ ಪರವಾಗಿ ಹೋರಾಟ ಮಾಡಿ. ಯಾಕೆಂದ್ರೆ ನಮ್ ರೈತರು ಇರೋದ್ರಿಂದ ಎಲ್ರು ಇವತ್ತು ಹೊಟ್ಟೆ ತುಂಬಾ ಅನ್ನ ತಿಂತಾ ಇರೋದು.
ಯಾವ್ದು ಕೆಲಸ
ಅವ್ರ ಹೊಟ್ಟೆ ಮೇಲೆ ಕಲ್ಲಾಕಂತ ಕೆಲ್ಸನ ರಾಜಕಾರಣಿಗಳು ಮಾಡ್ತವ್ರೆ. ಯಾರು ಕಾಂಗ್ರೆಸ್ ಅವರು, ಬಿಜೆಪಿ ಅವರು, ಅವ್ರ ವಿರುದ್ಧ ಎಲ್ರು ಧ್ವನಿ ಎತ್ತಿ,
ಕಳ್ಸಿದೀವಲ್ಲ, ಹಾಕಿದೀವಲ್ಲ ಈ ನಿನ್ನೆ ಅವರ ಅಧ್ಯಕ್ಷರು ಹೇಳೋರಲ್ಲ, ಎಲ್ಲರಿಗೂ ಹೇಳಿದೀವಿ ಅಂತ ಕಾರ್ಯಕ್ರಮದ ಬಗ್ಗೆ.
ಯಾವ ಯಾವ
ಓಕೆನಾ? ಎಲ್ರು ಧ್ವನಿ ಎತ್ತಿ ರೈತ ಸಂಘಕ್ಕೆ ಸಪೋರ್ಟ್ ಮಾಡಿ, ಎಲ್ರು ಒಗ್ಗಟ್ಟಾಗಿರೋಣ. ಆ, ಇದು ಏನ್ ಬರೀ ಉತ್ತರ ಕರ್ನಾಟಕದಲ್ಲಿ ಮಾತ್ರ ನಡೀತಾ ಇರೋದಲ್ಲ, ಎಲ್ಲಾ ಭಾಗದಲ್ಲ ರೈತರಿಗೂ ಕೂಡ ಮೋಸ ಮಾಡ್ತಾ ಇದ್ದಾರೆ ಸಕ್ಕರೆ ಕಾರ್ಖಾನೆ ಮಾಲೀಕರುಗಳು. ಅವ್ರ ವಿರುದ್ಧ ಧ್ವನಿ ಎತ್ತೋಣ ಮುಂದಿನ ದಿನಗಳಲ್ಲಿ. ಓಕೆ
ಈ ರೈತರಿಗೆ ಅವ್ರು ಕೊಡ್ತಾ ಇರೋದು ಎರಡ್ ಸಾವಿರದ.
ಓಕೆ ಫ್ರೆಂಡ್ಸ್, ನೋಡಿ, ಎಲ್ರು ಸಪೋರ್ಟ್ ಮಾಡಿ ರೈತರ ಹೋರಾಟಕ್ಕೆ. ಎಲ್ರಿಗೂ ನ್ಯಾಯ ಒದಗಿಸೋಣ.
ಎಂಟ್ರ್ ಮಾಡ್ಕಪ್ಪ, ಎಂಟ್ರ್ ಮಾಡ್ಕ.
ಆ ಮಾಡ್ದೆ ಮಾಡ್ತೀನಿ ಮಾಡ್ತೀನಿ ಹಿಡಿದ್ನಲ್ಲ.